ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರೂ ಕೂಡ ಒಳ ಮೀಸಲಾತಿ ಬಗ್ಗೆ, ಒಳ ಮೀಸಲಾತಿನೇ ಬಂದಿಲ್ಲ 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 ಅಂತ ಕೇಳ್ತಾ ಇದ್ದೀರಾ. ನೋಡಿ, ಒಳ ಮೀಸಲಾತಿನ ವೆಯ್ಟ್ ಮಾಡಬೇಡಿ, ಇದು ಆದಷ್ಟು ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು ಎಲ್ಲರೂ. ಏಕೆಂದರೆ ಎಲ್ಲರೂ ಕೂಡ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಮತ್ತು ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ ಹೇಳಿ ಆಗ್ರಹ ಕೂಡ ಮಾಡ್ತಾ ಇದ್ದಾರೆ. ಕೆಲವೊಬ್ಬರಂತೂ ಪಾದಯಾತ್ರೆನೇ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಳ ಮೀಸಲಾತಿ ತುಂಬ ಬೇಗನೆ ಬರುತ್ತೆ ಅಂತ ಹೇಳ್ಬೋದು, ಓಕೆನಾ? ನೀವು ಒಳ ಮೀಸಲಾತಿ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಓದೋದನ್ನ ನಿಲ್ಸೋಕೆ ಹೋಗಬೇಡಿ. ಒಬ್ರು ಏನು ಮಾಡ್ತೀರಾ, ಇನ್ನೂ ಕಾಲ್ಫಾಮೇ ಆಗಿಲ್ಲ, ಯಾಕೆ ಓದಬೇಕು, ಎತ್ತ ಓದಬೇಕು ಅಂತ ಅಂದ್ಕೊತಿರ್ತೀರ. ಬಟ್ ಆ ಥರ ಮಾಡಬೇಡಿ, ಓಕೆ? ಕಾಲ್ಫಾರ್ಮ್ ಆಗುತ್ತೆ ಒಳ ಮೀಸಲಾತಿ ಅಂತೂ 100 200% ಜೂನ್ ಅಷ್ಟೊತ್ತಿಗೆ, ಓಕೆ. ನಾನು ಮ್ಯಾಕ್ಸಿಮಮ್ ಡೇಟನ್ನ ಹೇಳ್ತಾ ಇದ್ದೀನಿ, ಮಿನಿಮಮ್ ಅಲ್ಲ. ಮ್ಯಾಕ್ಸಿಮಮ್ ಮಂತ್ ಜೂನ್ ಮಂತ್ ಅಷ್ಟೊತ್ತಿಗೆ ಒಳ ಮೀಸಲಾತಿ ಪ್ರೋಸೆಸ್ ಮುಗಿಯುತ್ತೆ. ಏಕೆಂದರೆ ಅಲ್ಲಿ ಅನುದಾನಿತ ಶಾಲೆಯಲ್ಲಿ ಒಳ ಮೀಸಲಾತಿ ಮುಗಿಯೋದಕ್ಕೆ ಅಲ್ಲೂ ಕೂಡ ಫಿಲ್ ಮಾಡ್ಕೊಳಂಗಿಲ್ಲ, ಈ ಕಡೆ ಯಾವುದೂ ಕೂಡ ಕಾಲ್ಫಾರ್ಮ್ ಆಗೋಂಗಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಏನು ಮಾಡ್ತಿದ್ದಾರೆ, ಒಳ ಮೀಸಲಾತಿ ಮುಗಿಬೇಕು ಅಂತ ಹೇಳಿ ಅವರಿಗೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಯಾಕೆಂದರೆ ಇನ್ನು ಏಡೆಡ್ ಸ್ಕೂಲಿಗೆ ಸೇರ್ಕೊಳೋರಂತೂ ಅವರಂತೂ ತುಂಬ ಟ್ರೈ ಮಾಡ್ತಿದ್ದಾರೆ. ಇನ್ನು ಏಜ್ ಆದ್ರಂತೂ ಮತ್ತೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಈಗ ಅಮೌಂಟ್ ಕಟ್ಟಿರೋದು ವಾಪಸ್ ಬರಲ್ಲ ಅಂತೇಳಿ ಅವರಂತೂ ಸ್ಟ್ರೈಕ್ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಒಳ ಮೀಸಲಾತಿ ಎಲ್ಲರ ಒತ್ತಾಯದ ಮೇರೆಗೆ ಬೇಗ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕಾಲ್ಫಾರ್ಮ್ ಅಂತೂ ಒಳ ಮೀಸಲಾತಿ ಮುಗಿಯೋ ತನಕ ಮಾಡೋಂಗೇ ಇಲ್ಲ ಅಂತ ಹೇಳ್ತಿದ್ದಾರಲ್ವ. ಸೊ ಹಾಗಾಗಿ ಎಲ್ಲರೂ ಕೂಡ, ಓಕೆ, ಎಲ್ಲ ಸ್ಪರ್ಧಾರ್ಥಿಗಳು ಕೂಡ ಏನು ಮಾಡ್ತಾ ಇರ್ತಾರೆ, ಒಳ ಮೀಸಲಾತಿಗೆ ಪ್ರೆಷರನ್ನು ಹಾಕ್ತಾ ಇದ್ದಾರೆ. ನಿನ್ನೆ ನೋಡಿ, ಏಡೆಡ್ ಸ್ಕೂಲಲ್ಲಿ ಯಾವ ಪೋಸ್ಟಿಗೆ ಅಂದರೆ ಯಾವುದು ಪೋಸ್ಟ್ ರಿಟೈರ್ಡ್ ಆಗಿದೆ, ಏನು ಎತ್ತ, ಯಾವ ಪೋಸ್ಟು ಖಾಲಿ ಇದೆ ಅಂತ ಹೇಳಿ ಅದನ್ನು ಕೂಡ ಫಿಲ್ ಮಾಡಿ ಕಳಿಸಿದ್ದಾರೆ. ಈಗ ಏಡೆಡ್ ಸ್ಕೂಲಿಗೆ ಸೇರ್ಕೊಳೋರು ಕೂಡ ಆರಾಮಾಗಿ ನೀವು ಸೇರ್ಕೋಬೋದು, ಓಕೆನಾ? ಯಾಕೆಂದರೆ ಅದು ಕೂಡ ತುಂಬ ಫಾಸ್ಟಾಗಿ ಪ್ರೋಸೆಸ್ ಆಗ್ತಾ ಇದೆ. ಯಾವಾಗ ಒಳ ಮೀಸಲಾತಿ ಬರುತ್ತೋ ಅದಾದ ತಕ್ಷಣ ನಿಮ್ಮನ್ನು ತುಂಬ್ಕೊತಾರೆ. ಸೊ ಇನ್ನು ಒಳ ಮೀಸಲಾತಿ ಯಾವ ಸ್ಟೇಜಲ್ಲಿದೆ ಅನ್ನೋದಾದರೆ, ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿ ವಿಳಂಬ ಆಗ್ತಿದ್ದು, ಈ ವಿಚಾರದಲ್ಲಿ ಏನಾಗ್ತಿದೆ, ಎಡಗೈ ಬಲಗೈ ಎಂಬ ಅಪಸ್ವರ ಎತ್ತುತ್ತಾ ಇದ್ದಾರಂತೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಬೇಕು ಅಂತ ಹೇಳಿ ಚರ್ಚೆನೂ ಕೂಡ ಮಾಡ್ತಾ ಇರೋದಂತೆ. ಪರಿಶಿಷ್ಟ ಸಮುದಾಯದ ಸಚಿವರು, ಶಾಸಕರು ನಿರ್ಧರಿಸಿದಾರಂತೆ, ನಾವು ಸಿದ್ದರಾಮಯ್ಯ ಸರ್ ಹತ್ರ ಹೋಗಬೇಕು ಅಂತ. ಈ ಕುರಿತಂತೆ ಆಹಾರ ಸಚಿವ ಮುನಿಯಪ್ಪ ಅವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಸಚಿವ ಮಹಾದೇವಪ್ಪ ನಿವಾಸದಲ್ಲಿ ಪರಿಶಿಷ್ಟ ಸಮುದಾಯ ಸಚಿವರು, ಶಾಸಕರು ಮತ್ತು ಕೆಲವು ಮುಖಂಡರು ಗುರುವಾರ ಸಮಾಲೋಚನೆ ಕೂಡ ನಡೆಸಿದರಂತೆ. ಇನ್ನು ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು, ಅಬಕಾರಿ ಸಚಿವರಾದಂತಹ ತಿಮ್ಮಾಪುರ ಅವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಶಿವರಾಜ್ ತಂಗಡಗಿ ಏನಿದಾರೋ ಅವರು ಕೂಡ ಎಲ್ಲರೂ ಕೂಡ ಒಟ್ಟಾಗಿ ಏನು ಮಾಡ್ತಿದ್ದಾರೆ, ಒಳ ಮೀಸಲಾತಿನ ಆದಷ್ಟು ಬೇಗ ಮುಗಿಯಂಗೆ ಮಾಡಬೇಕು, ನಾವೆಲ್ಲರೂ ಕೂಡ ಸೇರಿ ಸಿದ್ದರಾಮಯ್ಯ ಸರ್ ಅವ್ರ ಮನೆಗೂ ಕೂಡ ಭೇಟಿಯನ್ನು ನೀಡಿ ಈ ಒಳ ಮೀಸಲಾತಿ ವರದಿಯನ್ನು ಆದಷ್ಟು ಬೇಗ ನಮಗೆ ಸಲ್ಲಿಸಿ, ಏಕೆಂದರೆ ಸ್ಪರ್ಧಾರ್ಥಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅವರು ಕೂಡ ಕೇಳ್ಕೊತಾ ಇದ್ದಾರೆ. ಇನ್ನು ವರದಿ ಸಲ್ಲಿಸಲು ರಾಜ್ಯ ಸರ್ಕಾರದ ನಿವೃತ್ತ ನ್ಯಾಯಮೂರ್ತಿ ಎಸ್.ಎಸ್. ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ನವೆಂಬರ್ ತಿಂಗಳಲ್ಲೇ ರಚಿಸಿತ್ತು. ಓಕೆ, ಇವಾಗಲೇ ನವೆಂಬರ್ ತಿಂಗಳು ಮುಗಿದಿದೆ. ಇನ್ನು ಡಿಸೆಂಬರ್ ಮೊದಲ ವಾರದಲ್ಲೇ ಆಯೋಗಕ್ಕೆ ಏನು ಮಾಡಿತ್ತು, ಹೊಣೆ ನಿಗದಿಪಡಿಸಲಾಗಿತ್ತು. ರಾಜ್ಯದಲ್ಲಿ ಲಭ್ಯ ಇರತಕ್ಕಂಥ ದತ್ತಾಂಶ 2011ರ ಜನಗಣತಿ ಆಧಾರದಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ಏನಾಗಿದೆ, ವೈಜ್ಞಾನಿಕ ಮತ್ತು ತರ್ಕಬದ್ಧ ಒಳ ಮೀಸಲಾತಿ ಕುರಿತು ಪರಿಶೀಲಿಸಿ ಆಯೋಗ ವರದಿ ನೀಡಬೇಕಾಗಿದೆ. Okay, first point. ಇನ್ನು ವರದಿ ಬರುವವರೆಗೂ ಹೊಸ ನೇಮಕಾತಿ ಪ್ರಕ್ರಿಯೆಗಳು ಸ್ಥಗಿತಗೊಂಡಿದ್ದು, ಹೊಸ ನೇಮಕಾತಿ ಪ್ರಕ್ರಿಯೆಗಳು ಕೂಡ ಸ್ಥಗಿತಗೊಂಡಿವೆ. ಒಳ ಮೀಸಲಾತಿ ಜಾರಿಯಾದ ನಂತರ ಆರಂಭವಾಗಲಿವೆ. ಆದರೆ ಆಯೋಗ ವರದಿ ಸಲ್ಲಿಸದೇ ಇರುವುದರಿಂದ ನೇಮಕಾತಿ ಪ್ರಕ್ರಿಯೆಗಳ ಮೇಲೆಯೂ ಪರಿಣಾಮ ಬೀರ್ತಾ ಇದೆ. ಇದು ಎರಡನೇ ಪಾಯಿಂಟು. ಈ ಸಾಧಕ ಬಾಧಕಗಳ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡಬೇಕು ಅಂದ್ಕೊಂಡಿದ್ದಾರೆ. ಇನ್ನು ಒಳ ಮೀಸಲಾತಿ ವಿಚಾರವನ್ನು ಚುನಾವಣಾ ಪ್ರಣಾಳಿಕೆ ಹಾಗೂ ಸಮುದಾಯದ ಸಮಾವೇಶಗಳಲ್ಲಿ ಈ ಕುರಿತು ಭರವಸೆ ನೀಡಲಾಗಿದೆ. ಇನ್ನು ಥರ್ಡ್ ಪಾಯಿಂಟ್ ಏನಪ್ಪ ಅಂದರೆ, ಸುಪ್ರೀಂ ಕೋರ್ಟ್ ಆದೇಶದಂತೆ ಸರ್ಕಾರದ ಬಳಿ ಇರುವ ದತ್ತಾಂಶಗಳನ್ನು ಪರಿಗಣಿಸಿ, ಸರ್ಕಾರದ ಬಳಿ ದತ್ತಾಂಶಗಳಿರ್ತವೆ ಅದನ್ನು ಪರಿಗಣಿಸಿ ವಿಳಂಬ ನೀತಿಯನ್ನು ಅನುಸರಿಸದೆ, ಅಂದರೆ ಜಾಸ್ತಿ ಟೈಮ್ ತಗೊಳ್ದಲೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಎಂದು ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯದ ಸ್ವಾಭಿಮಾನದ ಒಕ್ಕೂಟದ ಗುರುವಾರ ಆಗ್ರಹಿಸಿದಾರಂತೆ. ಇನ್ನು ಬಂದುಬಿಟ್ಟು ನಾಲ್ಕನೇ ಪಾಯಿಂಟ್ ಹೇಳೋದಾದರೆ, ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಮತ್ತು ಒಳ ಮೀಸಲಾತಿ ವರ್ಗೀಕರಣದ ಶಿಫಾರಸುಗಳನ್ನು ಸಚಿವ ಸಂಪುಟದಲ್ಲಿ ಅಧಿಕೃತಗೊಳಿಸಬೇಕು. ಪರಿಶಿಷ್ಟ ಜಾತಿಗಳ ಮೀಸಲಾತಿ ಪ್ರಮಾಣವನ್ನು 17%ರಷ್ಟು ಹೆಚ್ಚಿಸುವುದರಿಂದ ಜನಸಂಖ್ಯೆಗೆ ಅನುಗುಣವಾಗಿ ಮಾದಿಗ ಸಂಬಂಧಿತ ಜಾತಿಗಳಿಗೆ 7%ರಷ್ಟು ಮೀಸಲಾತಿಯನ್ನು ನಿಗದಿಪಡಿಸಬೇಕು ಅಂತ ಹೇಳ್ತಿದ್ದಾರಂತೆ. ಇನ್ನು ಒಳ ಮೀಸಲಾತಿ ಜಾರಿಯಾಗುವವರೆಗೂ 37,000 ಸರ್ಕಾರಿ ಹುದ್ದೆಗಳನ್ನು ನೇಮಕಾತಿಯನ್ನು ತಡೆ ಹಿಡಿಬೇಕು ಕೂಡ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಬಜೆಟ್ನಲ್ಲಿ, ಓಕೆ, ಬಜೆಟ್ನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಉಪಯೋಜನೆ ಮತ್ತು ಪರಿಶಿಷ್ಟ ಪಂಗಡಗಳ ಉಪಯೋಜನೆ ಅನುದಾನವನ್ನು ಜನಸಂಖ್ಯೆವಾರು ಹಂಚಿಕೆಯನ್ನು ಮಾಡಬೇಕು. ಇನ್ನು ಮಾದಿಗ, ಸಮಗಾರ, ಡೋಹಾರ, ಓಕೆ, ಈ ಜಾತಿಗಳು ಏನಿದಾವೆ ಜನಸಂಖ್ಯೆಯ ಆಧಾರದ ಮೇಲೆ ಪ್ರತ್ಯೇಕವಾಗಿ ನಿಗಮವನ್ನು ಸ್ಥಾಪಿಸಿ ತಲಾ 1,000 ಕೋಟಿ ಅನುದಾನವನ್ನು ಮೀಸಲಿಡಬೇಕು ಹೇಳ್ತಾ ಇದ್ದಾರೆ. ಇನ್ನು ಒಳ ಮೀಸಲಾತಿಯನ್ನು ಜಾರಿ ಮಾಡಿ, ಇಲ್ಲವೇ ಕುರ್ಚಿಯನ್ನು ಖಾಲಿ ಮಾಡಿ ಅಂತ ಹೇಳಿ ಘೋಷಣೆಯಡಿ ಮಾರ್ಚ್ 19ರಂದು ಬೆಂಗಳೂರಿನಲ್ಲಿ ಸ್ವತಂತ್ರ ಉದ್ಯಾನವನದಲ್ಲಿ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಳ ಮೀಸಲಾತಿ ಆದಷ್ಟು ಜೂನ್ ಅಷ್ಟೊತ್ತಿಗೆ ಸರ್ಕಾರದಲ್ಲಿ ಇರ್ತಕ್ಕಂತಹ ಅಂಶಗಳನ್ನೇ ಕ್ರೋಢಿ, ಸರ್ಕಾರದಲ್ಲಿ ಏನಿದೆ ಡಾಟಾ ಅದನ್ನೇ ಇದು ಮಾಡಿ ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅದನ್ನು ಇದು ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾವುದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ, ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಎಲ್ಲ ಬುಕ್ಸು ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ, ಓಕೆನಾ? ಇನ್ನೂ ಏನಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಬುಕ್ಸ್ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿ. Thanks for watching, bye, take care.